ಅಂದದ ರಸ್ತೆ ಅಗೆದು ಸ್ಥಳೀಯರ ಆಕ್ರೋಶಕ್ಕೆ ತುತ್ತಾದ ದಾಂಡೇಲಿ ನಗರಸಭೆ. ವಿನಾಯಕ ನಗರದ ರಸ್ತೆಗೆ ನಗರಸಭೆಯಿಂದ ವಿಘ್ನ. ಅಲ್ಲಿ ಅಂದ ಚಂದದ ಹಾಗೂ ಸದೃಢವಾದ ಸಿಮೆಂಟ್ ರಸ್ತೆ ಇತ್ತು. ಆದರೆ ರಸ್ತೆಯ ಎರಡೂ ಬದಿಗಳಲ್ಲಿ ಗಟಾರ ಮಾತ್ರ ಸಂಪೂರ್ಣ ದುಸ್ಥಿತಿಯಲ್ಲಿದೆ. ಆದರೇನು, ಅಂದ ಚಂದದ ಸಿಮೆಂಟ್ ರಸ್ತೆಯನ್ನು ಅಗೆದು ಹೊಸ ರಸ್ತೆ ನಿರ್ಮಾಣಕ್ಕೆ ನಗರಸಭೆ ಮುಂದಡಿ ಇಟ್ಟಿರುವುದಕ್ಕೆ ಸ್ಥಳೀಯರಿಂದ ಇದೀಗ ಆಕ್ರೋಶ ವ್ಯಕ್ತವಾಗಿದೆ. ಅಂದ ಹಾಗೆ ಇದು ದಾಂಡೇಲಿ ನಗರದ ಹಳಿಯಾಳ ರಸ್ತೆಯ ಹತ್ತಿರದಲ್ಲಿರುವ ವಿನಾಯಕ ನಗರದ ಸದ್ಯದ ಸ್ಥಿತಿ. ಇಲ್ಲಿ 210 ಮೀಟರ್ ರಸ್ತೆ ಕಾಮಗಾರಿಗೆ ಮಂಜೂರಾತಿ ದೊರೆತು ಕಳೆದ 2-3 ದಿನಗಳಿಂದ ಸದೃಢವಾಗಿದ್ದ ಸಿಮೆಂಟ್ ರಸ್ತೆಯನ್ನು ಅಗೆದು ಆ ರಸ್ತೆಯಲ್ಲಿ ವಾಹನ ಇರಲಿ, ನಡೆದುಕೊಂಡು ಹೋಗಲು ಕೂಡ ಪರದಾಡಬೇಕಾದ ಸ್ಥಿತಿ ಈಗ ನಿರ್ಮಾಣವಾಗಿದೆ. ನಗರದಲ್ಲಿ ಸಾಕಷ್ಟು ರಸ್ತೆಗಳಲ್ಲಿ ಹೊಂಡಗುಂಡಿಗಳಿದ್ದು ಅಂತಹ ರಸ್ತೆಗಳನ್ನು ದುರಸ್ತಿ ಮಾಡುವ ಬದಲು ಸದೃಢವಾದ ರಸ್ತೆಯನ್ನು ಅಗೆದು ರಸ್ತೆ ಕಾಮಗಾರಿ ಮಾಡಲು ಮುಂದಾಗಿರುವ ನಗರಸಭೆಯ ಕಾರ್ಯವೈಖರಿ ಸ್ಥಳೀಯರ ಕೆಂಗಣ್ಣಿಗೆ ಗುರಿಯಾಗಿದೆ. ಇಲ್ಲಿಯ ರಸ್ತೆ ನಿರ್ಮಾಣವಾಗಿ 8-10 ವರ್ಷಗಳು ಆಗಿರಬಹುದು, ಆದರೂ ಪರವಾಗಿಲ್ಲ. ಆದರೆ ರಸ್ತೆ ಅಗೆಯುವ ಮುನ್ನ ಈ ರಸ್ತೆಯ ಎರಡೂ ಬದಿಗಳಲ್ಲಿ ದುಸ್ಥಿತಿಯಲ್ಲಿರುವ ಗಟಾರವನ್ನು ಸುಸ್ಥಿತಿಗೆ ತರುವ ಕಾರ್ಯ ಮಾಡಬೇಕಿತ್ತು. ಅದು ಮಾಡದೆ ಏಕಾಏಕಿ ರಸ್ತೆ ಅಗೆದಿರುವುದರ ಬಗ್ಗೆ ಇಂದು ಭಾನುವಾರ ಬೆಳಿಗ್ಗೆ 11:30 ಗಂಟೆ ಸುಮಾರಿಗೆ ಸ್ಥಳೀಯರು ಮಾಧ್ಯಮದ ಮೂಲಕ ನಗರಸಭೆಯ ಘನಂದಾರಿ ಕೆಲಸಕ್ಕೆ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಏನಿಲ್ಲ, ಇದು 210 ಮೀಟರ್ ರೋಡ್ ಸ್ಯಾಂಕ್ಷನ್ ಆಗಿದೆ. ನಾವು ಹೇಳಿದಷ್ಟೇ, ಫಸ್ಟ್ ನೀವು 110 ಮೀಟರ್ ರೋಡ್ ಮಾಡಿರಿ. 110 ಮೀಟರ್ ಜೊತೆಗೆ ಗಟ್ರನ್ನು ಮಾಡಿರಿ. ಅದರ ಜೊತೆಗೆ ಆಮೇಲೆ ಇದು ಕೆಲಸ ಮುಗಿದ ಮೇಲೆ ಇದು ಆಮೇಲೆ ವರ್ಕ್ ಇದು ರೋಡ್ ಹೊಡೀರಿ ಅಂತ ನಮ್ದು ಅಷ್ಟೇ. ಯಾಕಂದ್ರೆ ಇದು ಸಣ್ಣ ಓಣಿ ಇದೆ. ಇಲ್ಲಿ ಮಕ್ಕಳು ಶಾಲೆಗೆ ಹೋಗುವವರು, ಹಿರಿಯವರು ಇದ್ದಾರೆ ಮತ್ತು ಇಲ್ಲಿ ಓಡಾಡಲಿಕ್ಕೆ ಭಾಳ ತೊಂದರೆ ಆಗ್ತಾ ಇದೆ.
ಈ ರೋಡ್ ಮಾಡಿ ಎಷ್ಟು ವರ್ಷ ಆಯಿತು?
ಈ ರೋಡ್ ಮಾಡಿ ಒಂದು 8-10 ವರ್ಷ ಆಗಿದೆ.
ಈಗ ರೋಡ್ ಚಲೋ ಇತ್ತಲ್ಲ ಇದು?
ರೋಡ್ ಕಾಂಕ್ರೀಟ್ ರೋಡ್ ಚೆನ್ನಾಗಿತ್ತು. ಈಗ ನೋಡ್ರಿ, ಇಲ್ಲಿ ಗಟ್ರ ನೋಡ್ರಿ, ಎಲ್ಲ ಗಟ್ರ ಎಲ್ಲ ಜಾಮ್ ಆಗಿ ಎಲ್ಲ ಗಟ್ರ ಸಣ್ಣ ಸಣ್ಣ ಆಗಿಬಿಟ್ಟಿದೆ. ಮೊದಲು ಗಟ್ರ ಕ್ಲೀನ್ ಮಾಡಿ ಗಟ್ರ ಅಗಲ ಮಾಡಿ ರೋಡ್ ಮಾಡಬೇಕಲ್ಲ. ಇವ್ರು ಏನು ಮಾಡ್ತಾ ಇಲ್ಲ, ಚಲೋ ರೋಡ್ ಹೊಡೆದ ಎಲ್ಲ ಸ್ವಲ್ಪನೂ ಹೊಡೆದಿಲ್ಲ. ನಮ್ಮದು ಕ್ವಶನ್ ಏನಂತ ಹೇಳಿದಾರೆ, ಪ್ರಶ್ನೆ ಏನಂತ ಹೇಳಿದಾರೆ, ಫಸ್ಟ್ ಅರ್ಧ ರೋಡ್ ಮಾಡಲಿ ಅವ್ರು. ಅರ್ಧ ರೋಡ್ ಕೆಲಸ ಮುಗಿದ್ಮೇಲೆ ಮತ್ತೆ ಅರ್ಧ ಹೊಡೀಲಿ ಅಲ್ಲ. ಅರ್ಧ ಮತ್ತೆ ಜನರಿಗೆ ಓಡಲಿಕ್ಕೆ ಚಲೋ ಆಗ್ತೈತಿ ಓಡಾಡಲಿಕ್ಕೆ.
ಇದು ಎಲ್ಲಿಂದ ಎಲ್ಲಿವರೆಗೆ ರೋಡು?
ಈಗ ನೋಡ್ರಿ, ಅಲ್ಲಿ ಕಾರ್ನರ್ ಇದೆ, ಮೇನ್ ರೋಡಲ್ಲಿ ಫಕ್ರು ಅಂತ ಮನೆ ಇದೆ, ಫಕ್ರು ಶಿರೋಳ್ಕರ್. ಅಲ್ಲಿಂದ ಹಿಡಿದು ಅದು ನದಿ ದಂಡ ಮಠ ಇದೆ. 210 ಮೀಟರ್ ರೋಡ್ ಸ್ಯಾಂಕ್ಷನ್ ಆಗಿದೆ. 3 ದಿನ ಆಯ್ತು ಹೊಡೆದು. ಇದು ಪೂರ್ತಿ ರೋಡ್ ಒಂದೇ ಸರ್ತಿ ಹೊಡೆದು ಬಿಟ್ಟಿದ್ದಾರೆ. ಇದು ಅಗಲನೇ ಇಲ್ರಿ, ಒಂದು 10 ಫೂಟ್ ಇಲ್ಲ ಇದು ರೋಡ್.
ಈಗ ನಿಮಗೆ ಆ್ಯಕ್ಚುಲಿ ಏನಾಗಬೇಕಿತ್ತು?
ನಾವೇನು ಹೇಳ್ತಾ ಇದ್ದೀವಿ, ನೀವು 210 ಮೀಟರ್ ರೋಡ್ ಸ್ಯಾಂಕ್ಷನ್ ಆಗಿದೆಯಲ್ಲ, ಒಂದು ಫಸ್ಟ್ 50 ಮೀಟರ್ ರೋಡ್ ಮಾಡಿರಿ, ಜನರಿಗೆ ಓಡಾಡಲಿಕ್ಕೆ ಚಲೋ ಆಗ್ತೈತಿ. ಆಮೇಲೆ ಮತ್ತೊಂದು 50 ಮೀಟ್ರ್ ಮಾಡಿರಿ, ಪೂರ್ತಿ 210 ಮೀಟ್ರ್ ಪೂರ್ತಿ ರೋಡ್ ಮಾಡಿರಿ, ಅದ್ರ ಜೊತೆಗೆ ಗಟರು ಕೆಲಸ ಮಾಡಿರಿ ಅಂತೇಳಿ ನಮ್ಮದು ಒಂದು ಇದು ರಿಕ್ವೆಸ್ಟ್ ಇದೆ.
ಗಟಾರ ಏನು ಗಟಾರ ರಿಪೇರಿ ಇದೆಯಾ ಅಥವಾ ಕ್ಲೀನಾ?
ಗಟ್ರ ಪೂರ್ತಿ ಎಲ್ಲ ಒಡೆದು ಹೋಗಿದೆ ರೀ, ಗಟ್ರನ ಕೆಲಸನ ಆಗಿಲ್ಲ ಇಲ್ಲಿ.
ಹ್ಞೂ ಹ್ಞೂ ನಿಮ್ಮ ಬೇಡಿಕೆ ಮೊದಲು ಗಟಾರ ಕ್ಲೀನ್ ಮಾಡಬೇಕು, ಆನಂತರ ಹೊಸ ಗಟಾರವನ್ನು ದುರಸ್ತಿ ಮಾಡಬೇಕು.
ಗಟ್ರ
ಗಟಾರ ಪರ್ಫೆಕ್ಟ್ ಆದ ನಂತರನೇ ರೋಡಿನ ಕೆಲಸ ಮಾಡಬೇಕು.
ಆಮೇಲೆ ರೋಡ್ನಿಂದ ಕೆಲಸ ಸ್ಟಾರ್ಟ್ ಮಾಡಬೇಕು.
ಇದರ ಜೊತೆ ಜೊತೆಗೆ ಇನ್ನೊಂದು ಮಾಹಿತಿ ಇದೆ, ರೋಡ್ ಏನು ಕೆಟ್ಟದಿರಲಿಲ್ಲ, ಭಾಳ ಚೆನ್ನಾಗಿತ್ತು ಸಿಮೆಂಟ್.
ರೋಡ್ ಭಾಳ ಚೆನ್ನಾಗಿತ್ತು ಸರ್. ಇದು ರೋಡಿಂದ ಏನು ಅಬ್ಜೆಕ್ಷನ್ ಇಲ್ಲ. ಮೊದಲು ಗಟ್ರ ಎಲ್ಲ ಕಡೆ ಏನಾಗಿದೆ, ಈಗೆಲ್ಲ ಮನೆ ಕಟ್ಟಿದಾವೆಲ್ಲ. ಈಗ ಮನೆ ಕಟ್ಟಿದ ಮೇಲೆ ಏನಾಗಿದೆ ಎಲ್ಲ ಇಲ್ಲಿ ನೋಡ್ರಿ ಇಲ್ಲಿ.
ಇದೇ ರೋಡನ್ನು ನೋಡಿ ಇಲ್ಲಿ ಈ ಸೈಡ್ ಮಾಡ್ಬೋದಿತ್ತು.
ಮತ್ತು ಚಲೋ ಇದ್ದಿದ್ದ ಕಡೆ ಮಾಡಿಲ್ಲ ಅವರು. ಇದು ಚಲೋ ಇದ್ದಿದ್ದು ಮಟ್ರೆ ರೋಡೆಲ್ಲ ಹಾಳು ಮಾಡಿ ಇದೆಲ್ಲ ಒಡೆದು ಬಿಟ್ಟಿದ್ದಾರೆ.
ಅಗದಿದ ಚಲೋ ಇದ್ರ ರೋಡ ಎಲ್ಲ ಹೊಡೆದಿಟ್ಟಾರೆ ಸರ್.
ಹಾಂ ಹಾಂ ನೀವು ಯಾಕೆ?
ಈಗ ನಾ ಏನು ಹೇಳ್ತೀನಿ ಸರ, ಮ್ಯಾನೇಜರ್ ಅದಾನಲ್ಲ, ಮೊದಲು ಮತ್ತೆ ಚೆಕ್ ಮಾಡ್ಬೇಕಲ್ಲ, ಮೊದಲು ಬಂದೆ ಮತ್ತೆ ಚೆಕ್ ಮಾಡಿ ನೋಡಿ ಹಿಂದಾಗಡೆ ಹೊಡಿಬೇಕಲ್ಲ.
ಹಾಂ,
ಏನು ಚೆಕ್ ಮಾಡಿಲ್ಲ ಅಂದ್ರೆ ಬಂದ್ಗಳ ಅದು ಹೇಳ್ತಾ ಹೊಡಿ ಅಂದ್ರೆ ಹೊಡಿತಾರೆ, ಅವ್ರ ಕೆಲಸ ಅದೇ ಹೊಡಿ ಅಂದ್ರೆ ಹೊಡಿ ಹೇಳ್ತಾರೆ.
ನಿಮ್ಮ ಹೆಸರು?
ಅದೇನಿಲ್ಲ, ಯಾರಿಗಂತ ತೊಂದರೆ ಏನಾದ್ರು ಎಲ್ಲಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಚಾನ್ಸ್ ಸರ್.
ಇಲ್ಲಿ ಬರಲ್ಲ, ತೋರಿಸ್ತೇನೆ. ಇಲ್ಲಿ ನೋಡ್ರಿ, ಆ ಕಡೆಯಿಂದ ಹಿಡ್ದು ಇದು ಪೂರ್ತಿ ಹೊಡೆದಾರ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಸಣ್ಣ ಸಣ್ಣ ಮಕ್ಕಳು ಹೆಂಗೆ ಓಡಾಡ್ಬೇಕು ನೋಡ್ರಿ. ಈ ಸಣ್ಣ ಸಣ್ಣ ಮಕ್ಕಳು ಅದಾವು. ಇಲ್ಲಿ ಏನಾರ ಹಾಸ್ಪಿಟಲೈಸ್ ಆಗ್ಬೇಕಂತ ಹೇಳಿದ್ರೆ ಈಗ ತುರ್ತು ಚಿಕಿತ್ಸೆಗೆ ಹೆಂಗೆ ಹೋಗ್ಬೇಕು ಅವರು ಹಿರಿಯವರು? ನಮ್ಮದು ಉದ್ದೇಶ ಅಷ್ಟೇ. ಈಗ ನೋಡ್ರಿ, ಗಟ್ರ ಎಲ್ಲ ಒಡೆದು ಹೋಗಿದೆ. ಈಗ ನೋಡ್ರಿ, ಗಟ್ರ ಜಾಮ್ ಆಗಿ ಎಷ್ಟು ವರ್ಷ ಆಗಿದೆ ನೋಡ್ರಿ. ಈ ಗಟ್ರ ಕ್ಲೀನ್ ಮಾಡಂತ ಗಟ್ರ ಕ್ಲೀನ್ ಮಾಡಕ್ಕೆ.
ರೋಡಿದ್ದ ಕೆಲಸ ಹೆಂಗೆ ಆಗಿದೆ ಅಂದರೆ ಮೂಗುತಿ ಇಲ್ಲದೆ ಬಂಗಾರ ಹಾಕಿ ಮದುಮಗಳಿಗೆ ಮದುವೆ ಮಾಡಿಸಿದಂಗೆ ಆಯಿತು.
ಏನು ಮಾಡೋದು, ನಮ್ಮ ಸಣ್ಣ ಸಣ್ಣ ಮಕ್ಕಳದಲ್ಲಪ್ಪ. ಇಟ್ಟೆಲ್ಲ ಹೆಂಗೆ ಎತ್ತಿದ್ರೆ ನೀರು ಬರಂಗಿಲ್ಲ ನಮಗೆ ಕುಡಿಯಾಕಂತ ಹೇಳಿದ್ರೆ, ಇದು ಮ್ಯಾಗಿನ ತೆಗಿಪ ಪೈಪ್ ಐತಿ ಅಲ್ಲೇ, ನೀರು ಬರಂಗಿಲ್ಲ. ಇಷ್ಟು ಅಡ್ಡಿ ಎಲ್ಲ ಗಟ್ರದಾಗ ಕೆಡಿದ್ರೆ ಗಟ್ರ ಹೆಂಗೆ ಸ್ವಚ್ಛ ಆಗ್ಬೇಕು, ಏನಾಗ್ಬೇಕು ರೀ ಹೆಂಗೆ? ಈಗ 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 ದಸರಾ ಹಬ್ಬ ಬತ್ತು, ಈಗ ಎಲ್ಲ ಮಂದಿ ಮಕ್ಕಳ ಬರೋ ಮನೆಗೆ ಹಿಂಗೆಲ್ಲ ಒಡೆದು ಬಿಟ್ರೆ ಹೆಂಗೆ ಮಾಡೋದು ನಾವು ಹೇಳ್ರಿ ನೋಡೋಣ. ಈಗ ಮಕ್ಕಳು ಹಾಂ ಆಯ್ತು ಹಂಗೆ.
ಮೂಗುತಿ ಹಾಕದೆ ಮದುವೆ ಮಾಡ್ದಂಗೆ ಆಯಿತು.
ಈ ಗಟ್ರ ಎಲ್ಲ ಸ್ವಚ್ಛ ಮಾಡಿ ಗಟ್ರದಾಗಿಂದ ಬಳದ ಗಟ್ರ ಕಟ್ಕೊಂಡು ಆಮೇಲೆ ಮಾಡ್ಬೇಕಿಲ್ರಿ ಅವ್ರು.
ನಿಮ್ಮ ಹೆಸರಮ್ಮ?
ನನ್ನ ಹೆಸರು ನಗ್ಮಾ.
ಹಾಂ.